ಸುರಿದ ಧಾರಾಕಾರ ಮಳೆ ಹಿನ್ನೆಲೆ ಕಾವೇರಿ ನದಿಯಲ್ಲಿ ಪ್ರವಾಹದ ಭೀತಿ ಶುರುವಾಗಿದೆ. ನಾಪೋಕ್ಲು ಹಾಗೆ ಮೂರ್ನಾಡು ರಸ್ತೆ ಮೇಲೆ ಕಾವೇರಿ ನೀರು ನುಗ್ಗಿದ್ದು ಮೂರು ಕಡೆಗಳ ರಸ್ತೆ ಸಂಪರ್ಕ ಕಂಪ್ಲೀಟ್ ಆಗಿ ಬಂದ್ ಮಾಡಲಾಗಿದೆ. ಗದ್ದೆ ಪ್ರದೇಶಗಳು ಹಾಗೆ ಕಾಫಿ ತೋಟಗಳು ನೀರಿನಲ್ಲಿ ಮುಳುಗಡೆ ಆಗಿದೆ. ಈ ಸಂಬಂಧ ಒಂದು ಪ್ರತ್ಯಕ್ಷ ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
Kodagu ಜಿಲ್ಲೆಯಲ್ಲಿ ಕಳೆದ 2 ದಿವಸ ಸುರಿದ ಧಾರಾಕಾರ ಮಳೆಗೆ ಕಾವೇರಿ ನದಿಯಲ್ಲಿ ಪ್ರವಾಹ ಉಂಟಾಗಿದೆ. ಈಗ ನಾವು ಕಾವೇರಿ ನದಿಯ ದಡದಲ್ಲಿ ಇಲ್ಲಿ ನೋಡ್ಬೋದು, ಇದು ಯಾವ ರೀತಿ ಇದೆ ಅಂತ ಹೇಳುವಂಥದ್ದು. ಸಂಪೂರ್ಣವಾಗಿ ಈ ಗದ್ದೆ ಪ್ರದೇಶ, ಇದು ಗದ್ದೆ ಪ್ರದೇಶ ಅಂದ್ರೆ ಈಗ ಗದ್ದೆ ನಾಟಿ ಆಗಿಲ್ಲ, ಆದ್ರೂ ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥದ್ದು. ಮೇಲ್ಗಡೆ ಹೋದ್ರೆ ಆಚೆ ಮನೆ ಕಾಣ್ತಾ ಇದೆ. ಈ ಕೆಳಭಾಗದಲ್ಲಿ ಗದ್ದೆ ಪ್ರದೇಶ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥದ್ದು. ಮತ್ತೆ ಇನ್ನೊಂದು ಕಡೆ ಕಾವೇರಿ ನದಿ ಹರಿಯುವಂಥ ಜಾಗ, ಇಲ್ಲಿ ಈ ಕಡೆ ನದಿ ಹರಿಯುವಂಥದ್ದು, ಈ ಕಡೆಯಿಂದ ನೀರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಬಂದಿರುವಂಥದ್ದು. ಅಲ್ಲಿ ನೀವು ನೋಡ್ಬೋದು ಕಾವೇರಿ ನದಿ ಆ ಕಡೆ ಹರಿತಾ ಇದೆ. ಆ ನೀರಿನ ಪ್ರವಾಹ ಈ ಕಡೆ ನುಗ್ಗಿ ಗದ್ದೆ ಪ್ರದೇಶಕ್ಕೆ ಬಂದಿರುವಂಥದ್ದು. ಮತ್ತೆ ಅಕ್ಕಪಕ್ಕದ ಕಾಫಿ ತೋಟ ಕೂಡ ಅಲ್ಲಿ ಮುಳುಗಡೆ ಆಗಿರುವಂಥದ್ದು ನೋಡ್ಬೋದು. ಅಲ್ಲಿ ಕಾಫಿ ತೋಟಗಳು ಸಂಪೂರ್ಣ ಮುಳುಗಡೆ ಆಗ್ತಾ ಇದೆ. ಅಂದ್ರೆ ನೀರು ಮತ್ತೆ ಮಳೆ ಹೆಚ್ಚಾದ್ರೆ ಹೆಚ್ಚು ಮಳೆ ಬಂದು ಕಾಫಿ ತೋಟ ಸಂಪೂರ್ಣ ಮುಳುಗಡೆ ಆಗುವ ಸಾಧ್ಯತೆ ಕಾಣ್ತಾ ಇದೆ. ಜೊತೆಗೆ ಅದೊಂದು ಮನೆ ಇದೆಯಲ್ಲ, ಶೆಡ್ ಇದೆ ಅಲ್ಲಿ, ಅದು ಕೂಡ ಮುಳುಗಡೆ ಆಗಿದೆ. ಅದು ನದಿ ಪಕ್ಕದಲ್ಲಿ ಇರುವುದರಿಂದ ಆದಷ್ಟು ಬೇಗ ಅದು ಪ್ರತಿ ವರ್ಷ ಮುಳುಗಡೆ ಆಗುವಂಥ ಜಾಗ ಇದು. ಮುಂದೆ ಹೋದ್ರೆ ಒಂದು 2 ಕಿಲೋಮೀಟರ್ ಮುಂದೆ ಹೋದ್ರೆ ಅಲ್ಲಿ ಸಂಪರ್ಕ ಈಗಾಗಲೇ ಸಂಪರ್ಕ ಕಡಿತ ಆಗಿದೆ. ಇನ್ನೂ ಹೆಚ್ಚು ಮಳೆ ಸಂಪೂರ್ಣವಾಗಿ ರಸ್ತೆ ನೀರಿನಿಂದ ಆವೃತವಾಗುವ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, Kodagu.
ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಬಿಟ್ಟು ಬಿಡದೆ ಸುರಿತಾ ಇರುವ ನಿರಂತರ ಮಳೆಗೆ ಮಲಪ್ರಭಾ ನದಿ ಬೋರ್ಗರಿತಾ ಇದೆ. ಖಾನಾಪುರ ತಾಲೂಕಿನ ಹಬ್ಬನಟ್ಟಿ ಗ್ರಾಮದಲ್ಲಿರುವ ಸುಪ್ರಸಿದ್ಧ ದೇವಸ್ಥಾನ ಆಂಜನೇಯ ಹಾಗೂ ಶಿವನ ಮಂದಿರ ಸಂಪೂರ್ಣ ಮುಳುಗಡೆಯಾಗಿದೆ. ಈ ಸಂಬಂಧ ನಮ್ಮ ಪ್ರತಿನಿಧಿ ಆ ಸ್ಥಳದಿಂದ ಒಂದು ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ, ಬನ್ನಿ ನೋಡೋಣ.
ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ನಿರಂತರವಾಗಿ ಮಳೆ ಆಗ್ತಿದೆ. ಹಾಗಾಗಿ ಮಲ್ಲಪ್ರಭಾ ನದಿ ಒಳಹರಿವು ಕೂಡ ಹೆಚ್ಚಾಗಿದ್ದು, ಈಗ ನದಿ ತಟದಲ್ಲಿ ಇರುವಂತಹ ಮಾರುತಿ ದೇವಸ್ಥಾನ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ಸದ್ಯ ನಾನಿರುವಂತಹ ಸ್ಥಳ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಹಬ್ಬನಟ್ಟಿ, ಏನು ಮಲ್ಲಪ್ರಭಾ ನದಿ ಗ್ರಾಮದಲ್ಲಿರುವಂತಹ ಹಬ್ಬನಟ್ಟಿ ನದಿ ತೀರದಲ್ಲಿರುವಂಥದ್ದು. ಈ ದೃಶ್ಯದಲ್ಲಿ ಗಮನಿಸಬಹುದು, ನದಿ ತಟದಲ್ಲಿರುವಂತಹ ಮಾರುತಿ ದೇವಸ್ಥಾನ ಸಂಪೂರ್ಣವಾಗಿ ಇಲ್ಲಿ ಜಲಾವೃತ ಆಗಿದೆ. ಅದರಲ್ಲಿ ಪ್ರಮುಖವಾಗಿ ಸುಮಾರು ಅಂದ್ರೆ ಕಳೆದ 2-3 ದಿನಗಳಿಂದ ಕೂಡ ಈ ಕಣಕುಂಬಿ ವ್ಯಾಪ್ತಿ ಇರ್ಬೋದು, ಜೊತೆಗೆ ಬೆಳಗಾವಿ ಜಿಲ್ಲೆಯಾದ್ಯಂತ ನಿರಂತರವಾಗಿ ಮಳೆ ಆಗ್ತಿದೆ. ಅದರಲ್ಲಿ ಸುಮಾರು ಏನು 8ರಿಂದ 10 ಸಾವಿರ ಕ್ಯೂಸೆಕ್ನಷ್ಟು ನೀರಿನ ಪ್ರಮಾಣ ಈಗ ಒಳಹರಿವಿನ ಪ್ರಮಾಣ ಕೂಡ ಹೆಚ್ಚಳ ಆಗಿರುವಂಥದ್ದು. ಜೊತೆಗೆ ಮಾರುತಿ ದೇವಸ್ಥಾನದ ಹಿಂದ್ಗಡೆ ಇರುವಂತಹ ಶಿವಾಲಯ ಮಂದಿರ ಕೂಡ ಈಗ ಮುಳುಗಡೆ ಆಗಿದೆ. ಹೀಗಾಗಿ ದೇವಸ್ಥಾನದಲ್ಲಿ ಹೊರಗಡೆ ನಿಂತು ಏನು ದರ್ಶನ ಪಡೆದುಕೊಳ್ಳುವ ಮತ್ತು ಜೊತೆಗೆ ಪೂಜೆಯನ್ನ ಮಾಡಿದ್ದೇವೆ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಿರುವಂಥದ್ದು. ಮಹಿಳೆಯರ ಪಡಾತ್, Republic Kannada, ಬೆಳಗಾವಿ.
ಸುರಿದ ಧಾರಾಕಾರ ಮಳೆ ಹಿನ್ನೆಲೆ ಕಾವೇರಿ ನದಿಯಲ್ಲಿ ಪ್ರವಾಹದ ಭೀತಿ ಶುರುವಾಗಿದೆ. ನಾಪೋಕ್ಲು ಹಾಗೆ ಮೂರ್ನಾಡು ರಸ್ತೆ ಮೇಲೆ ಕಾವೇರಿ ನೀರು ನುಗ್ಗಿದ್ದು ಮೂರು ಕಡೆಗಳ ರಸ್ತೆ ಸಂಪರ್ಕ ಕಂಪ್ಲೀಟ್ ಆಗಿ ಬಂದ್ ಮಾಡಲಾಗಿದೆ. ಗದ್ದೆ ಪ್ರದೇಶಗಳು ಹಾಗೆ ಕಾಫಿ ತೋಟಗಳು ನೀರಿನಲ್ಲಿ ಮುಳುಗಡೆ ಆಗಿದೆ. ಈ ಸಂಬಂಧ ಒಂದು ಪ್ರತ್ಯಕ್ಷ ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
Kodagu ಜಿಲ್ಲೆಯಲ್ಲಿ ಕಳೆದ 2 ದಿವಸ ಸುರಿದ ಧಾರಾಕಾರ ಮಳೆಗೆ ಕಾವೇರಿ ನದಿಯಲ್ಲಿ ಪ್ರವಾಹ ಉಂಟಾಗಿದೆ. ಈಗ ನಾವು ಕಾವೇರಿ ನದಿಯ ದಡದಲ್ಲಿ ನೋಡ್ಬೋದು ಇದು ಯಾವ ರೀತಿ ಇದೆ ಅಂತ ಹೇಳುವಂಥದ್ದು. ಸಂಪೂರ್ಣವಾಗಿ ಈ ಗದ್ದೆ ಪ್ರದೇಶ ಇದು. ಗದ್ದೆ ಪ್ರದೇಶ ಅಂದ್ರೆ ಈಗ ಗದ್ದೆ ನಾಟಿ ಆಗಿಲ್ಲ, ಆದ್ರೂ ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥದ್ದು. ಮೇಲ್ಗಡೆ ಹೋದ್ರೆ ಆಚೆ ಮನೆ ಕಾಣ್ತಾ ಇದೆ. ಈ ಕೆಳಭಾಗದಲ್ಲಿ ಗದ್ದೆ ಪ್ರದೇಶ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥದ್ದು. ಮತ್ತೆ ಇನ್ನೊಂದು ಕಡೆ ಕಾವೇರಿ ನದಿ ಹರಿಯುವಂಥ ಜಾಗ, ಇಲ್ಲಿ ಈ ಕಡೆ ನದಿ ಹರಿಯುವಂಥದ್ದು, ಈ ಕಡೆಯಿಂದ ನೀರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಬಂದಿರುವಂಥದ್ದು. ಅಲ್ಲಿ ನೀವು ನೋಡ್ಬೋದು ಕಾವೇರಿ ನದಿ ಆ ಕಡೆ ಹರಿತಾ ಇದೆ. ಆ ನೀರಿನ ಪ್ರವಾಹ ಈ ಕಡೆ ನುಗ್ಗಿ ಗದ್ದೆ ಪ್ರದೇಶಕ್ಕೆ ಬಂದಿರುವಂಥದ್ದು. ಮತ್ತೆ ಅಕ್ಕಪಕ್ಕದ ಕಾಫಿ ತೋಟ ಕೂಡ ಅಲ್ಲಿ ಮುಳುಗಡೆ ಆಗಿರುವಂಥದ್ದು ನೋಡ್ಬೋದು. ಅಲ್ಲಿ ಕಾಫಿ ತೋಟಗಳು ಸಂಪೂರ್ಣ ಮುಳುಗಡೆ ಆಗ್ತಾ ಇದೆ. ಅಂದ್ರೆ ನೀರು ಮತ್ತೆ ಮಳೆ ಹೆಚ್ಚಾದ್ರೆ ಹೆಚ್ಚು ಮಳೆ ಬಂದು ಕಾಫಿ ತೋಟ ಸಂಪೂರ್ಣ ಮುಳುಗಡೆ ಆಗುವ ಸಾಧ್ಯತೆ ಕಾಣ್ತಾ ಇದೆ. ಜೊತೆಗೆ ಅದೊಂದು ಮನೆ ಇದೆಯಲ್ಲ, ಶೆಡ್ ಇದೆ ಅಲ್ಲಿ, ಅದು ಕೂಡ ಮುಳುಗಡೆ ಆಗಿದೆ. ಅದು ನದಿ ಪಕ್ಕದಲ್ಲಿ ಇರುವುದರಿಂದ ಆದಷ್ಟು ಬೇಗ ಅದು ಪ್ರತಿ ವರ್ಷ ಮುಳುಗಡೆ ಆಗುವಂಥ ಜಾಗ ಇದು. ಮುಂದೆ ಹೋದ್ರೆ ಒಂದು 2 ಕಿಲೋಮೀಟರ್ ಮುಂದೆ ಹೋದ್ರೆ ಅಲ್ಲಿ ಸಂಪರ್ಕ ಈಗಾಗಲೇ ಸಂಪರ್ಕ ಕಡಿತ ಆಗಿದೆ. ಇನ್ನೂ ಹೆಚ್ಚು ಮಳೆ ಸಂಪೂರ್ಣವಾಗಿ ರಸ್ತೆ ನೀರಿನಿಂದ ಆವೃತವಾಗುವ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, Kodagu.
ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಬಿಟ್ಟು ಬಿಡದೆ ಸುರಿತಾ ಇರುವ ನಿರಂತರ ಮಳೆಗೆ ಮಲಪ್ರಭಾ ನದಿ ಬೋರ್ಗರಿತಾ ಇದೆ. ಖಾನಾಪುರ ತಾಲೂಕಿನ ಹಬ್ಬನಟ್ಟಿ ಗ್ರಾಮದಲ್ಲಿರುವ ಸುಪ್ರಸಿದ್ಧ ದೇವಸ್ಥಾನ ಆಂಜನೇಯ ಹಾಗೂ ಶಿವನ ಮಂದಿರ ಸಂಪೂರ್ಣ ಮುಳುಗಡೆಯಾಗಿದೆ. ಈ ಸಂಬಂಧ ನಮ್ಮ ಪ್ರತಿನಿಧಿ ಆ ಸ್ಥಳದಿಂದ ಒಂದು ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ. ಬನ್ನಿ ನೋಡೋಣ.
ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ನಿರಂತರವಾಗಿ ಮಳೆ ಆಗ್ತಿದೆ. ಹಾಗಾಗಿ ಮಲ್ಲಪ್ರಭಾ ನದಿ ಒಳ ಹರಿವು ಕೂಡ ಹೆಚ್ಚಾಗಿದ್ದು, ಈಗ ನದಿ ತಟದಲ್ಲಿ ಇರುವಂತಹ ಮಾರುತಿ ದೇವಸ್ಥಾನ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ಸದ್ಯ ನಾನಿರುವಂತಹ ಸ್ಥಳ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಹಬ್ಬನಟ್ಟಿ, ಏನು ಮಲ್ಲಪ್ರಭಾ ನದಿ ಗ್ರಾಮದಲ್ಲಿರುವಂತಹ ಹಬ್ಬನಟ್ಟಿ ನದಿ ತೀರದಲ್ಲಿರುವಂಥದ್ದು. ಈ ದೃಶ್ಯದಲ್ಲಿ ಗಮನಿಸಬಹುದು, ನದಿ ತಟದಲ್ಲಿರುವಂತಹ ಮಾರುತಿ ದೇವಸ್ಥಾನ ಸಂಪೂರ್ಣವಾಗಿ ಇಲ್ಲಿ ಜಲಾವೃತ ಆಗಿದೆ. ಅದರಲ್ಲಿ ಪ್ರಮುಖವಾಗಿ ಸುಮಾರು ಅಂದ್ರೆ ಕಳೆದ 2-3 ದಿನಗಳಿಂದ ಕೂಡ ಈ ಕಣಕುಂಬಿ ವ್ಯಾಪ್ತಿ ಇರ್ಬೋದು, ಜೊತೆಗೆ ಬೆಳಗಾವಿ ಜಿಲ್ಲೆಯಾದ್ಯಂತ ನಿರಂತರವಾಗಿ ಮಳೆ ಆಗ್ತಿದೆ. ಅದರಲ್ಲಿ ಸುಮಾರು ಏನು 8,000ರಿಂದ 10,000 ಕ್ಯೂಸೆಕ್ನಷ್ಟು ನೀರಿನ ಪ್ರಮಾಣ ಈಗ ಒಳಹರಿವಿನ ಪ್ರಮಾಣ ಕೂಡ ಹೆಚ್ಚಳ ಆಗಿರುವಂಥದ್ದು. ಜೊತೆಗೆ ಮಾರುತಿ ದೇವಸ್ಥಾನದ ಹಿಂದ್ಗಡೆ ಇರುವಂತಹ ಶಿವಾಲಯ ಮಂದಿರ ಕೂಡ ಈಗ ಮುಳುಗಡೆ ಆಗಿದೆ. ಹೀಗಾಗಿ ದೇವಸ್ಥಾನದಲ್ಲಿ ಹೊರಗಡೆ ನಿಂತು ಏನು ದರ್ಶನ ಪಡೆದುಕೊಳ್ಳುವ ಮತ್ತು ಜೊತೆಗೆ ಪೂಜೆಯನ್ನ ಮಾಡಿದ್ದೇವೆ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಿರುವಂಥದ್ದು. ಮಹಿಳೆಯರ ಪಡ, Republic Kannada, ಬೆಳಗಾವಿ.
ಸುರಿದ ಧಾರಾಕಾರ ಮಳೆ ಹಿನ್ನೆಲೆ ಕಾವೇರಿ ನದಿಯಲ್ಲಿ ಪ್ರವಾಹದ ಭೀತಿ ಶುರುವಾಗಿದೆ. ನಾಪೋಕ್ಲು ಹಾಗೆ ಮೂರ್ನಾಡು ರಸ್ತೆ ಮೇಲೆ ಕಾವೇರಿ ನೀರು ನುಗ್ಗಿದ್ದು ಮೂರು ಕಡೆಗಳ ರಸ್ತೆ ಸಂಪರ್ಕ ಕಂಪ್ಲೀಟ್ ಆಗಿ ಬಂದ್ ಮಾಡಲಾಗಿದೆ. ಗದ್ದೆ ಪ್ರದೇಶಗಳು ಹಾಗೆ ಕಾಫಿ ತೋಟಗಳು ನೀರಿನಲ್ಲಿ ಮುಳುಗಡೆ ಆಗಿದೆ. ಈ ಸಂಬಂಧ ಒಂದು ಪ್ರತ್ಯಕ್ಷ ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
Kodagu ಜಿಲ್ಲೆಯಲ್ಲಿ ಕಳೆದ 2 ದಿವಸ ಸುರಿದ ಧಾರಾಕಾರ ಮಳೆಗೆ ಕಾವೇರಿ ನದಿಯಲ್ಲಿ ಪ್ರವಾಹ ಉಂಟಾಗಿದೆ. ಈಗ ನಾವು ಕಾವೇರಿ ನದಿಯ ದಡದಲ್ಲಿ ನೋಡ್ಬೋದು ಇದು ಯಾವ ರೀತಿ ಇದೆ ಅಂತ ಹೇಳುವಂಥದ್ದು. ಸಂಪೂರ್ಣವಾಗಿ ಈ ಗದ್ದೆ ಪ್ರದೇಶ ಇದು. ಗದ್ದೆ ಪ್ರದೇಶ ಅಂದ್ರೆ ಈಗ ಗದ್ದೆ ನಾಟಿ ಆಗಿಲ್ಲ, ಆದ್ರೂ ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥದ್ದು. ಮೇಲ್ಗಡೆ ಹೋದ್ರೆ ಆಚೆ ಮನೆ ಕಾಣ್ತಾ ಇದೆ. ಈ ಕೆಳಭಾಗದಲ್ಲಿ ಗದ್ದೆ ಪ್ರದೇಶ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥದ್ದು. ಮತ್ತೆ ಇನ್ನೊಂದು ಕಡೆ ಕಾವೇರಿ ನದಿ ಹರಿಯುವಂಥ ಜಾಗ, ಇಲ್ಲಿ ಈ ಕಡೆ ನದಿ ಹರಿಯುವಂಥದ್ದು, ಈ ಕಡೆಯಿಂದ ನೀರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಬಂದಿರುವಂಥದ್ದು.
ಅಲ್ಲಿ ನೀವು ನೋಡ್ಬೋದು, ಕಾವೇರಿ ನದಿ ಆ ಕಡೆ ಹರಿತಾ ಇದೆ. ಆ ನೀರಿನ ಪ್ರವಾಹ ಈ ಕಡೆ ನುಗ್ಗಿ ಗದ್ದೆ ಪ್ರದೇಶಕ್ಕೆ ಬಂದಿರುವಂತದ್ದು. ಮತ್ತೆ ಅಕ್ಕಪಕ್ಕದ ಕಾಫಿ ತೋಟ ಕೂಡ ಅಲ್ಲಿ ಮುಳುಗಡೆ ಆಗಿರುವಂಥದ್ದು ನೋಡ್ಬೋದು. ಅಲ್ಲಿ ಕಾಫಿ ತೋಟಗಳು ಸಂಪೂರ್ಣ ಮುಳುಗಡೆ ಆಗ್ತಾ ಇದೆ. ಅಂದ್ರೆ ನೀರು ಮತ್ತೆ ಮಳೆ ಹೆಚ್ಚಾದ್ರೆ ಹೆಚ್ಚು ಮಳೆ ಬಂದು ಕಾಫಿ ತೋಟ ಸಂಪೂರ್ಣ ಮುಳುಗಡೆ ಆಗುವ ಸಾಧ್ಯತೆ ಕಾಣ್ತಾ ಇದೆ. ಜೊತೆಗೆ ಅದೊಂದು ಮನೆ ಇದೆಯಲ್ಲ, ಶೆಡ್ ಇದೆ ಅಲ್ಲಿ, ಅದು ಕೂಡ ಮುಳುಗಡೆ ಆಗಿದೆ. ಅದು ನದಿ ಪಕ್ಕದಲ್ಲಿ ಇರುವುದರಿಂದ ಆದಷ್ಟು ಬೇಗ ಅದು ಪ್ರತಿ ವರ್ಷ ಮುಳುಗಡೆ ಆಗುವಂಥ ಜಾಗ ಇದು. ಮುಂದೆ ಹೋದ್ರೆ ಒಂದು 2 ಕಿಲೋಮೀಟರ್ ಮುಂದೆ ಹೋದ್ರೆ ಅಲ್ಲಿ ಸಂಪರ್ಕ ಈಗಾಗಲೇ ಸಂಪರ್ಕ ಕಡಿತ ಆಗಿದೆ. ಇನ್ನೂ ಹೆಚ್ಚು ಮಳೆ ಸಂಪೂರ್ಣವಾಗಿ ರಸ್ತೆ ನೀರಿನಿಂದ ಆವೃತವಾಗುವ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, Kodagu.
ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಬಿಟ್ಟು ಬಿಡದೆ ಸುರಿತಾ ಇರುವ ನಿರಂತರ ಮಳೆಗೆ ಮಲಪ್ರಭಾ ನದಿ ಬೋರ್ಗರಿತಾ ಇದೆ. ಖಾನಾಪುರ ತಾಲೂಕಿನ ಹಬ್ಬನಟ್ಟಿ ಗ್ರಾಮದಲ್ಲಿರುವ ಸುಪ್ರಸಿದ್ಧ ದೇವಸ್ಥಾನ ಆಂಜನೇಯ ಹಾಗೂ ಶಿವನ ಮಂದಿರ ಸಂಪೂರ್ಣ ಮುಳುಗಡೆಯಾಗಿದೆ. ಈ ಸಂಬಂಧ ನಮ್ಮ ಪ್ರತಿನಿಧಿ ಆ ಸ್ಥಳದಿಂದ ಒಂದು ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ. ಬನ್ನಿ ನೋಡೋಣ.
ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ನಿರಂತರವಾಗಿ ಮಳೆ ಆಗ್ತಿದೆ. ಹಾಗಾಗಿ ಮಲ್ಲಪ್ರಭಾ ನದಿ ಒಳ ಹರಿವು ಕೂಡ ಹೆಚ್ಚಾಗಿದ್ದು, ಈಗ ನದಿ ತಟದಲ್ಲಿ ಇರುವಂತಹ ಮಾರುತಿ ದೇವಸ್ಥಾನ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ಸದ್ಯ ನಾನಿರುವಂತಹ ಸ್ಥಳ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಹಬ್ಬನಟ್ಟಿ, ಏನು ಮಲ್ಲಪ್ರಭಾ ನದಿ ಗ್ರಾಮದಲ್ಲಿರುವಂತಹ ಹಬ್ಬನಟ್ಟಿ ನದಿ ತೀರದಲ್ಲಿರುವಂಥದ್ದು. ಈ ದೃಶ್ಯದಲ್ಲಿ ಗಮನಿಸಬಹುದು, ನದಿ ತಟದಲ್ಲಿರುವಂತಹ ಮಾರುತಿ ದೇವಸ್ಥಾನ ಸಂಪೂರ್ಣವಾಗಿ ಇಲ್ಲಿ ಜಲಾವೃತ ಆಗಿದೆ. ಅದರಲ್ಲಿ ಪ್ರಮುಖವಾಗಿ ಸುಮಾರು ಅಂದ್ರೆ ಕಳೆದ 2-3 ದಿನಗಳಿಂದ ಕೂಡ ಈ ಕಣಕುಂಬಿ ವ್ಯಾಪ್ತಿ ಇರ್ಬೋದು, ಜೊತೆಗೆ ಬೆಳಗಾವಿ ಜಿಲ್ಲೆಯಾದ್ಯಂತ ನಿರಂತರವಾಗಿ ಮಳೆ ಆಗ್ತಿದೆ. ಅದರಲ್ಲಿ ಸುಮಾರು ಏನು 8ರಿಂದ 10 ಸಾವಿರ ಕ್ಯೂಸೆಕ್ನಷ್ಟು ನೀರಿನ ಪ್ರಮಾಣ ಈಗ ಒಳಹರಿವಿನ ಪ್ರಮಾಣ ಕೂಡ ಹೆಚ್ಚಳ ಆಗಿರುವಂಥದ್ದು. ಜೊತೆಗೆ ಮಾರುತಿ ದೇವಸ್ಥಾನದ ಹಿಂದ್ಗಡೆ ಇರುವಂತಹ ಶಿವಾಲಯ ಮಂದಿರ ಕೂಡ ಈಗ ಮುಳುಗಡೆ ಆಗಿದೆ. ಹೀಗಾಗಿ ದೇವಸ್ಥಾನದಲ್ಲಿ ಹೊರಗಡೆ ನಿಂತು ಏನು ದರ್ಶನ ಪಡೆದುಕೊಳ್ಳುವ ಮತ್ತು ಜೊತೆಗೆ ಪೂಜೆಯನ್ನ ಮಾಡಿದ್ದೇವೆ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಿರುವಂಥದ್ದು. ಮಹಿಳೆಯರ ಪಡ, Republic Kannada, ಬೆಳಗಾವಿ.